Hi everyone, welcome to my YouTube channel. ನಾನು ಇವತ್ತು ಗೌರಿ ಹಬ್ಬಕ್ಕೆ ನಮ್ಮ ಅಕ್ಕಂಗೆ ಬಟ್ಟೆ ಕೊಡ್ಸೋಣ ಅಂತೇಳಿ ಅವ್ರ ಮನೆಗೆ ಹೊರಡೋಕ್ಕೆ ಅಂತ ಆಟೋ ಹತ್ಕೊಂಡು ಹೊರಟಿದ್ದೀನಿ. ಸೊ ಬನ್ನಿ ಅವ್ರ ಮನೆಗೆ ಹೋಗೋಣ. ಇದು ಅವ್ರ ಮನೆ ಹತ್ತೋ ರೋಡ್ ದಿಬ್ಬ.
ಸೊ ಏಟ್ ಹತ್ತೋಷ್ಟ್ರೊಳಗೆ ಅರ್ಧ ಸುಸ್ತಾಗಿರುತ್ತೆ. ಇದಂಗೆ ಹೆಂಗಾದ್ರೂ ಹತ್ಬಿಡ್ಬೋದು. ಆ ಮೆಟ್ಲು ಹತ್ತಕ್ಕಿದೆಯಲ್ಲ, ಅವಾಗ ಸ್ವಲ್ಪ ಇದಾಯ್ತದೆ. ಹ್ಞೂ
ಸೊ ಹತ್ಕೊಂಡು ಅವ್ರ ಮನೆಗೆ ಬಂದೆ. ಮನೆಯೊಳಗೆ ಬಂದರೆ ಹಸು ಅವತ್ತು ವರಲಕ್ಷ್ಮಿ ಹಬ್ಬದ ದಿನ ಇಟ್ಟಿದ್ರಲ್ಲ ಅದೇ ಇದು. ನಾನು ಇದೇನು ಸೊಪ್ಪು ಹಾಕ್ಬಿಟ್ಟು ಅವ್ರ ತಲೆ ಮೇಲೆ ಅನ್ಕೊತಾ ಇದ್ದೆ. ಅದು ಕಾಮ್ ಕಸ್ತೂರಿ ಅಂತ ಅಂತೀವಿ, ನಿಮ್ಮ ಸೈಡ್ ನೀವೇನಂತೀರ ಅಂತ ಗೊತ್ತಿಲ್ಲ. ಅದು ದೇವ್ರಿಗೆ ಮುಡ್ಸೋವಂಥ ಸೊ ಎಲೆ, ಅದನ್ನು ಇಟ್ಟಿದ್ರು. ಸೊ ಹಂಗೆ ಒಂದು ಬನಾನ ಕೊಟ್ಟರು. ಒಂದು ಬಾಳೆಹಣ್ಣು ತಿನ್ಕೊಂಡು ಇಬ್ಬರೂ ರೆಡಿಯಾಗಿ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಸೊ ಸ್ಲಿಪ್ಪರ್ ಹಾಕ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಇಲ್ಲಿಂದ ಗಾಂಧಿ ಬಜಾರ್ಗೆ ಹೋಗೋಣ ಅಂತೇಳಿ ಹೋಗ್ತಾ ಇರೋದು. ಗಾಡಿ ಸಿಕ್ಕಾಪಟ್ಟೆ ಚೆನ್ನಾಗಿ ಓಡಿಸ್ತಾರೆ, ಯಾವ ಸಂಧಿ ಗುಂದಿ ಬೇಕಾದರೂ ನುಗ್ಗಿಸಿ ಹೊಡಿತಾರೆ. ಅಲ್ಲಿಂದ ಇಲ್ಲಿಗೆ ಬಂದು ಅಲ್ಲೊಂದೇನೋ ಸಂಭವ್ ಗಿಫ್ಟ್ ಅಂತ ಜರ್ಮನ್ದು ಸಿಲ್ವರ್ ಎಲ್ಲ ಬರುತ್ತಲ್ಲ, ಅಲ್ಲಿ ಕಾಣಿಸ್ತದಲ್ಲ, ಅಲ್ಲಿ ಎಲ್ಲ ತುಂಬ ಜಾಸ್ತಿ ರಿಟರ್ನ್ ಗಿಫ್ಟ್ ಎಲ್ಲ ಕೊಡಲಿಕ್ಕೆ ಕೊಡಲಿಕ್ಕೆ ತೋರಿಸ್ತಾ ಇರ್ತಾರೆ ವಿಡಿಯೋಗಳಲ್ಲಿ ಅಂತ ಹೇಳ್ತಾ ಇದ್ರು.
ಸಂಭವ್ ಗಿಫ್ಟಾ? ಹ್ಞೂ ಹ್ಞೂ
ಸೊ ಅದನ್ನು ನಾನು ಇಲ್ಲಿಂದಾನೇ ಝೂಮಾಗಿ ಸುಮ್ಮನೆ ನೋಡಿದೆ, ಅಲ್ಲಿಗೇನು ಹೋಗಲಿಲ್ಲ. ಮೊದಲು ಬಟ್ಟೆ ಅಂಗಡಿಗೆ ಹೋಗೋಣ ಅಂತೇಳಿ ಇಲ್ಲಿಗೆ ಹೋದೆ. ಇಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ನನ್ನ ಫೋನ್ ಕಲ್ಲರೇ ಬೇರೆ, ಬಟ್ಟೆನೇ ಬೇರೆ ಥರ ಕಾಣಿಸ್ತಾ ಇತ್ತು, ವೀಡಿಯೋ ಮಾಡ್ಕೊಳಂಗಿಲ್ಲ ಅಂತ ಹೇಳಿದ್ರು.
ನನ್ನ ಫೋನ್ ಕಲರ್ ನಿಜವಾದ ಕಲರೇ ಕಾಣ್ತಾ ಇಲ್ಲ. ಲೈಟ್.
ನಂದೇನಿದು ನನ್ನ ಫೋನ್ ಕಲರ್ಗಿಂತ ಬೇರೆನೇ ಕಾಣಿಸ್ತಾ ಇದೆ ಅಂದ್ಕೊಂಡು ಲಾಸ್ಟಲ್ಲಿ ಬಿಲ್ ಕೊಟ್ಬಿಟ್ಟು ಇದೆರಡು ಸೀರೆ ಚಾಯ್ಸ್ ಮಾಡಿದರು. ಗ್ರೀನ್ ಕಲರ್ ತೊಗೊಂಡಿದ್ರು, ಬೇಡ ಅಂತೇಳಿ ನಾವು ಮತ್ತೆ ಇದು ಪಿಂಕ್ ಮತ್ತು ಲ್ಯಾವೆಂಡರ್ ಇದೆಯಲ್ಲ, ಸೊ ಇದನ್ನು ಚಾಯ್ಸ್ ಮಾಡಿದ್ವಿ. ಅಲ್ಲಿಂದ ಮನೆಗೆ ಬಂದು ಗಣಪತಿ ಮಾಡ್ತಾ ಇದ್ದಾರೆ ಮಣ್ಣಲ್ಲಿ.
ಶಿವ
ನಾಳೆ ನಾವು ಗಣಪತಿ ಕೂರಿಸ್ತೀವಿ. ಸುಮ್ಮನೆ ಕೆಳಗಡೆ ಮನೆ ಹುಡುಗರೆಲ್ಲ ಮಣ್ಣು ತಂದು ಗಣಪತಿ ಮಾಡಿದರು. ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ಮಾಡಿದ ನೆನಪು. ಆವಾಗ ಸ್ಕೂಲ್ಗಳೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ನಾವು. ಸೊ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಈ ಥರ ಕ್ಲೇ ಆರ್ಟ್ಸ್ ಎಲ್ಲ ಮಾಡ್ತಾಯಿದ್ರು, ಮಣ್ಣಿಂದ ಮಾಡುವಂತಹದ್ದೆಲ್ಲನೂ ಪ್ರತಿಭಾ ಕಾರಂಜಿಲಿ ಮಾಡಿಸ್ತಾಯಿದ್ರು. ಇವಾಗ ಅದೆಲ್ಲ ನೆನಪೇ ಇಲ್ಲ. ಇವಾಗ ಪ್ರೈವೇಟ್ ಸ್ಕೂಲ್ಗಳಲ್ಲಿ ನಾನು ಬೆಂಗಳೂರಲ್ಲಿ ನನ್ನ ಮಕ್ಕಳನ್ನ ಓದಿಸ್ತಾ ಇದ್ದೀನಿ. ಅದು ಒಂದು ದಿನವೂ ನಾನು ನೋಡೇ ಇಲ್ಲ ಫ್ರೆಂಡ್ಸ್. ಹೇಳಬೇಕು ಅಂದರೆ ಈ ಥರ ಗಣಪತಿ ಮಾಡೋದು, ಆನೆ ಮಾಡೋದು, ಕಾಡು ಮಾಡೋದು, ಫಾರೆಸ್ಟ್ ಇದು ಆ ಥರ ಎಲ್ಲ ಮಾಡಿಸ್ತಾಯಿದ್ರು.
ಯಾ ಏನು ಹಾಕಿಲ್ಲ, ಸುಮ್ಮನೆ ಮನ್ಸರು ಕಾಣ್ತಾವ್ರ ಅಷ್ಟೇಯ.
ಸೊ ಅದೇ ಮೆಮೊರಿ ನೆನಪಾಗ್ತಾಯಿತ್ತು ನನಗೆ. ಈ ಥರ ಅವರು ಗಣಪತಿನ ಇವರು ಈ ಥರ ಮಾಡಿದರು, ನಾನಲ್ಲಿ ಚಿಕ್ಕದು ಒಂದು ಗಣಪತಿ ಮಾಡ್ತಾಯಿದ್ದೆ.
ಗಣೇಶನಪ್ಪ.
ಸೊ ಈ ಥರ ಗಣಪತಿ ಮಾಡಬೇಕಿದ್ರೆ ನಾನು ಸ್ಕೂಲ್ ಟೈಮಲ್ಲಿ ಮಣ್ಣಲ್ಲಿ ಮಾಡ್ತಿದ್ದೆ ನೆನಪಾಗ್ತಾಯಿತ್ತು.
ಗೌರಿ ಮಾ ನೀವು ಸುಷ್ಮಾ ಗೌರಿ ಮಾಡ್ಬೇಕಾಯ್ತು.
ಆದರೂ ಆ ದಿನಗಳೇ ಚೆಂದ ಅಂತ ನನಗೆ ಅನ್ನಿಸ್ತಾಯಿತ್ತು. ಸೊ ನೀವೆಲ್ಲ ಈ ಥರ ಮಣ್ಣಲ್ಲಿ ಆಟ ಆಡಿದ್ದೀರಾ, ಮಾಡಿದ್ದೀರಾ? ಈ ಥರ ಗಣೇಶ ಕಾರ್ಡ್ ಮಾಡ್ತಿಂಥದ್ದು, ಆನೆ ಮಾಡೋದು, ಒಲೆ ಮಾಡೋದು, ಮಡಿಕೆ ಕುಡಿಕೆಗಳನ್ನ ಮಾಡೋ ಅಂಥದ್ದು, ಇದೆಲ್ಲ ಮಾಡ್ತಿದ್ವಿ. ಅದೇನೋ ಒಂಥರ ತುಂಬ ಚೆನ್ನಾಗಿರೋ ದಿನ ಅಂತ ಹೇಳ್ಬೋದು ಯಾವಾಗ್ಲೂ. ಸೊ ಅದನ್ನು ಆ ದಿನಗಳು ಮತ್ತೆ ಇವಾಗ ಬರಲಿ ಅಂದ್ರೂ ಬರೋಕ್ಕಾಗೋದಿಲ್ಲ. ಹೋದ ಟೈಮ್ ಒಂದೇನೋ ಹಿಂದೆ ಹೋಗ್ತಾ ಇರುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ಥರ ಇದು ನಾನು ಮಾಡಿರೋ ಗಣಪತಿ, ಇದು ಅವ್ರು ಮಾ ಅದು ಅವ್ರು ಮಾಡಿರೋ ಗಣಪತಿ. ನಾನು ಚಿಕ್ಕ ಪುಟಾಣಿಗೆ ನೋಡೋಕೆ ತುಂಬ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿರೋ ಅಂಥ ಗಣಪತಿ ಮಾಡಿದ್ದೀನಿ. ಸೊ ಅವರು ಈ ಥರ ಮಾಡಿದ್ದಾರೆ. ಸೊ ಎರಡರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಆಮೇಲೆ ನೆಕ್ಸ್ಟು ಗಣೇಶ ಮಾಡಿದ್ದೀನಲ್ಲ, ಸೊ ಗೌರಿ ಮಾಡೋಣ ಅಂತೇಳಿ ಗೌರಿನೂ ಕೂಡ ಮಾಡಿದರು. ಇದು ನೆಕ್ಸ್ಟ್ ಡೇ ಗಣಪತಿನ ಮನೆಗೆ ತಂದಿರೋವಂಥದ್ದು. ಇದನ್ನು ನಾನು ನಮ್ಮ ಅವರೇ ನಮ್ಮ ಅಕ್ಕ ಅವರು ನನ್ನ ಚಿಕ್ಕ ಮಗ ಗೌರಿನ ಇಟ್ಕೊಂಡಿದ್ದ. ಸೊ ಇದನ್ನು ಗಂಧ ಕರ್ ಕರ್ಪೂರ ಹಚ್ಬಿಟ್ಟು ಆರತಿ ಮಾಡಿ ಒಳಗಡೆ ಕರ್ಕೊಂಡ್ವಿ. ಸೊ ಹತ್ತು ಗಂಟೆ ಹತ್ತುವರೆಗೆ ನಾವೇನೋ ಚೆನ್ನಾಗಿತ್ತು ಟೈಮ್ ಅಂತೇಳಿ ಸೊ ಆವಾಗಲೇ ತೊಗೊಬಂದು ಇಟ್ಕೊಂಡಿದ್ರು. ಇನ್ನು ಪ್ರಿಪ್ರೇಷನ್ ಪೂಜೆ ಮಾಡಲಿಕ್ಕೆ ಮಾಡ್ಕೋಬೇಕಿತ್ತು, ಮಾಡ್ಕೊತಾ ಇದ್ವಿ. ನನ್ನ ಮಗ ಎಲ್ಲ ಮುಟ್ಟಿ ನೋಡ್ತಾ ಇದ್ದಾನೆ. ಅವರಿಂದನೇ ನಾವು ಲಾಸ್ಟ್ ಇಯರ್ ಗಣಪತಿ ಕೂರಿಸಿದ್ದು. ಸೊ ಇವರೆಲ್ಲ ರೆಡಿ ಮಾಡ್ಕೊತಾ ಇದ್ರು, ಅಲಂಕಾರ ಮಾಡ್ಕೊತಾ ಇದ್ದರು, ಹೂವು ಎಲ್ಲ ಹಾಕಿ ಅಲಂಕಾರ ಎಲ್ಲ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರು ಇಬ್ರಿಗೂ ಜ್ವರ ಬಂದಿತ್ತು. ಸೊ ಇಬ್ರನ್ನೂ ಕೂರ್ಸೋಣ ಕೂರ್ಸೋಣ ಅಂತೇಳಿ ಹಠ ಮಾಡ್ತಾಯಿದ್ರು. ಆವಾಗ ನಾವು ಮನೆಯವ್ರು ತಂದು ಕೂರಿಸಿದ್ರು. ಇದು ಮೋದಕ ಮೋದಕ ರೆಡಿ ಮಾಡ್ಕೊತಾ ಇದ್ದೀನಿ ಗಣಪತಿಗೆ. ಮೋದಕ ಮಾಡಿ ಇಟ್ಕೊತಾ ಇದ್ದೀನಿ. ಅದು ಸ್ಟೀಮ್ ಮಾಡ್ಕೋಬೇಕಲ್ಲ, ಅದಕ್ಕೆ ಮಾಡಿ ಇಟ್ಕೊಂಡು ಮಾಡ್ಕೊತಾ ಇದ್ದೀನಿ. ಈ ಕಡೆ ಅವರು ದೇವ್ರಿಗೆ ಎಲ್ಲ ರೆಡಿ ಮಾಡಿ ಹಣ್ಣೆಲ್ಲ ತಟ್ಟೆಗೆಲ್ಲ ತುಂಬಿಟ್ಟು ಮಾಡ್ಕೊತಾ ಇದ್ರು. ಸೊ ಗರ್ಕೆ ತಂದಿದ್ರು ಮನೆಯವ್ರು ಜಾಸ್ತಿನ. ಸೊ ಅದ್ರ ಹಾರ ಮಾಡೋಣ ಅಂತೇಳಿ ಅವರು ಹಾರನ ಕಟ್ಕೊತಾ ಇದ್ದಾರೆ. ನಾ ಈ ಕಡೆ ಒಬ್ಬಟ್ಟು ಎಲ್ಲ ಹಿಟ್ಟೆಲ್ಲ ಆಡಿಸಿ ಇಕ್ಕಿದೆ. ನಮ್ಮ ಮನೆಯವರು ಶಾಪ್ ಕ್ಲೋಸ್ ಮಾಡಿಕೊಂಡೆ ಬಂದಿದ್ರು. ಸೊ ಹಬ್ಬ ಇತ್ತಲ್ಲ, ಗಣಪತಿ ಕೂರಿಸಿದ್ವಲ್ಲ, ಸೊ ಪೂಜೆ ಮಾಡೋವರೆಗೆ ಇರಲಿ ಅಂದ್ಬಿಟ್ಟು ಶಾಪ್ ಕ್ಲೋಸ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದೆ. ಸೊ ಬಂದಿದ್ರು. ಇದು ಸೆಕೆಂಡ್ ನನ್ನ ಚಿಕ್ಕ ಮಗ ನಾನು ಮಾಡ್ತೀನಿ ಅಂತ ಹೇಳಿ ತಂದಿರೋದು ಅಂಥದ್ದು. ಅದಕ್ಕೆ ನಾನು ಒಳಗಡೆ ಫಿಲ್ ಮಾಡಲಿಕ್ಕೆ ತೆಂಗಿನಕಾಯಿ, ಕಡಲೆ ಬೀಜ, ಎಳ್ಳು ಮತ್ತು ಬೆಲ್ಲ ಹಾಕ್ಕೊಂಡು ಪಾಕ ತುಕ್ಕೊಂಡು ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟಿಗೆ ಅಂತ ಆಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಾಮೂಲಿ ಅನ್ನ ಸಾಂಬಾರು, ಒಬ್ಬಟ್ಟು ಸಾಂಬಾರೆಲ್ಲ ಮಾಡ್ತೀವಿ. ಸೊ ಎಲ್ಲ ರೆಡಿ ಮಾಡಿ ಎಲ್ಲ ಆಯಿತು. ಕೊನೆಗೆ ಅಲ್ಲೇ ದೀಪ ಹಚ್ಚಿ ಇವ್ರು ಆಮೇಲೆ ಫೋಟೋ ಎಲ್ಲ ಇದು ಮಾಡ್ಕೊತಾ ಇದ್ದು, ಫೋ ದೀಪ ಹಚ್ಚಿ ಇಟ್ಟಿದೆ. ಸೊ ಫೋಟೋ ತೊಗೊಳ್ಳೋಣ ಅಂತೇಳಿ ಫೋಟೋ ತೊಗೊತಾ ಇದ್ರು. ಇವಾಗ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾಯಿದ್ವಿ. ಸೊ ಗಣೇಶ ಗೌರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ, ಆಯುಸ್ಸು, ಶಾಂತಿ, ನೆಮ್ಮದಿ ಕೊಡಲಿ ಅಂತಲೇ ಕೇಳ್ಕೊಳ್ಳೋದು. ಐಶ್ವರ್ಯ ಆಮೇಲೆ ಆರೋಗ್ಯ, ಆಯಸ್ಸು ಇರಬೇಕು, ಶಾಂತಿನೂ ಇರಬೇಕು, ನೆಮ್ಮದಿನೂ ಇರಬೇಕಲ್ವಾ. ಸೊ ಮೇನ್ ಇಂಪಾರ್ಟೆಂಟ್ಲಿ ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಸೊ ನಾವು ಪೂಜೆನ ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಪೂಜೆ ಮಾಡಿಕೊಂಡು ಮಾಡಿದ್ವಿ. ಆದರೂ ಮನೇಲಿ ಈ ಥರ ಕೂರಿಸಿರೋದು ಏನೋ ಒಂಥರ ಖುಷಿ ಇದೆ.
ಸಿಂಪಲಾಗಿ ಅಂದರೆ ಸಿಂಪಲ್ಲಾಗಿ ನಾವು ಗಣಪತಿ ಹಬ್ಬನ ಮಾಡ್ಕೊಂಡಿದ್ದೀವಿ. ಇದು ನನ್ನ ಮಕ್ಕಳ ಹಠದಿಂದ ಕೂರಿಸಿರೋದು. ಅವ್ರು ಕೂರಿಸಿ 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 ಅಂತ ಇದ್ರು. ಅಂದರೆ ಕೆಳಗಡೆ ಒಂದು ಮನೇಲಿ ಕೂರಿಸ್ತಾ ಇದ್ರು. ಸೊ ಹಾಗಾಗಿ ಅವರು ಮಾಡ್ತಾರೆ, ನಮ್ಮನ್ನು ಮಾಡಿ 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 ಅಂತ ಲಾಸ್ಟ್ ಇಯರ್ ತುಂಬ ಅಳ್ತಾಯಿದ್ರು ಅಂದ್ಬಿಟ್ಟು ತೊಗೊಬಂದಿದ್ದು. ಸೊ ಇದು ಸೆಕೆಂಡ್ ಇಯರು. ಅದಕ್ಕೆ ಒಂದೇನು ಒಂದು ವರ್ಷ ಮಾಡಿಬಿಡ್ಬಾರ್ದು, ಮೂರು ವರ್ಷ ಮಾಡಬೇಕು ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಮಾಡ್ಕೊಂಡ್ವಿ. ನನ್ನ ಮಗಂಗೆ ನೋಡಿ ಈ ಕಡೆಯಿಂದ ಬೆಳಗ್ತಾ ಇದ್ದಾನೆ.
ಮಾಡ್ತಾನೆ.
ಸೊ ಎಲ್ಲರೂ ನಿಂತ್ಕೊಂಡು ಫೋಟೋ ತಗೊಳ್ಳೋಣ ಅಂತೇಳಿ ತಕ್ಕೊಂಡ್ವಿ. ಹಬ್ಬದ ಹರಿದಿಂದಲೇ ರೆಡಿ ಆಗೋಕ್ಕೂ ನನಗೆ ಟೈಮ್ ಇರಲಿಲ್ಲ. ಒಬ್ಬಟ್ಟು, ಮೋದಕ, ಇಡ್ಲಿ, ಹೆಸರುಬೇಳೆ. ಸೊ ಸಂಜೆ ಕಡಲೆ ಉಸ್ಲಿ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಂಡಿದ್ದೀನಿ. ಸೊ ನೀಟಾಗಿ ದೀಪ ಎಲ್ಲ ಹಚ್ಚಿ ಸೊ ಪೂಜೆ ಎಲ್ಲ ಮಾಡಾಯಿತು. ಸೊ ಗಣಪತಿ ಮತ್ತು ಗೌರಿ ಎರಡೂ ತುಂಬ ನೋಡೋಕೆ ತುಂಬ ಚೆನ್ನಾಗಿದ್ರು, ಲಕ್ಷಣವಾಗಿ ಕಾಣಿಸ್ತಾ ಇದ್ರು. ಗರಿಕೆ ಹಾರ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಬಸವನ ಮೇಲೆ ಕೂತಿರುತ್ತಲ್ಲ ಹಸು ಮೇಲೆ, ಆ ಥರ ಗಣಪತಿ. ಆದರೆ ಹಸುನೇ ಕವರ್ ಅಪ್ ಮಾಡಿಬಿಟ್ಟಿದ್ದೀವಿ ಹೂವು ಅದು ಇದು ಹಾಕಿ. ಹೂವು ಎಲ್ಲ ಹಾಕಿಲ್ಲ ಅಂದರೆ ಏನೋ ಒಂಥರ ದೇವ್ರ ಲಕ್ಷಣನೇ ಅಂತ ಅನ್ಸಲ್ಲ. ಸೊ ಇಷ್ಟೆಲ್ಲ ಸಂಜೆ ಪೂಜೆ ಮಾಡಿಕೊಂಡು ಇವರು ಹೊರಡ್ತಾ ಇದ್ರು. ರಾಖಿ ಹಬ್ಬ, ರಕ್ಷಾಬಂಧನ ಹಬ್ಬ ದಿನ ಬಂದು ರಾಖಿ ಕಟ್ಟೋಕ್ಕಾಗಿರ್ಲಿಲ್ಲ ಅಂದ್ಬಿಟ್ಟು ಅವ್ರ ಬ್ರದರಿಗೆ ಇವತ್ತು ರಾಖಿ ಕಟ್ತಾಯಿದ್ರು.
ತೆಗಿತೀನಿ ಆ ಕಡೆ ಜರುಗು.
ಸೊ ಇವರು ರಾಖಿ ಹಬ್ಬನ ಸೆಲೆಬ್ರೇಟ್ ಮಾಡಿಕೊಂಡು ಇಲ್ಲಿಂದ ಹೊರಟ್ರು. ಸೊ ಇದು ಇವತ್ತು ಇದಾಗಿತ್ತು ನಮ್ಮದು ಇವತ್ತಿನ ವಿಡಿಯೋ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಸಪ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿದವ್ರು ಎಲ್ಲರೂ ನಮ್ಮ ಚಾನಲ್ಗೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಹೆಚ್ಚು ಹೆಚ್ಚು ವ್ಯೂಸ್ ಹೋಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ.
ದಪ್ಪ ದಪ್ಪ ಆಗ್ಬಿಡುತ್ತೆ ನಮ್ಮಮ್ಮ ಅಷ್ಟೊಂದು ತಿನ್ಬಿಟ್ರೆ. ಡಯಟು, ಹ್ಞೂ ಡಯಟು.